Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಸೊ ಇದು ಸಂಡೆಯ ವ್ಲಾಗ್. ಅಂದರೆ ಹಬ್ಬಕ್ಕೆ ನಾನೇನು ಕ್ಲೀನಿಂಗ್ ಎಲ್ಲ ಮಾಡ್ಕೋತಿದ್ದೀನಲ್ಲ, ಸೊ ಆ ಕ್ಲೀನಿಂಗ್ ವ್ಲಾಗನ್ನು ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಸ್ಯಾಟರ್ಡೇಯಿಂದನೇ ನಮ್ಮೂರಲ್ಲಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆನೇ ನಾವು ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೋಬೇಕಾಗಿತ್ತು. ಆದರೆ ನನಗೆ ಇವ್ಯಾಲ್ಯೂಯೇಷನ್ ಡ್ಯೂಟಿ ಇತ್ತು ಅಂತ ನಾನು ನಿಮಗೆಲ್ಲ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ನಾನು ನಿಮಗೆ. ಸೊ ಹಾಗಾಗಿ ನಾನು ಕಂಟಿನ್ಯೂಸ್ ಅಲ್ಲಿ ಫೋರ್ ಫೈವ್ ಡೇಸ್ ನಾನು ಆ ವರ್ಕಲ್ಲಿ ಬ್ಯುಸಿ ಇದ್ದಿದ್ದರಿಂದ ನನಗೆ ಈ ಮನೆ ಕ್ಲೀನಿಂಗ್ ಕೆಲಸಗಳನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಸೊ ಬೆಳಿಗ್ಗೆ ಹೋದರೆ ಸಂಜೆ ಬರ್ತಾ ಇದ್ದೆ. ಆಮೇಲೆ ಸ್ವಲ್ಪ ಬಿಸಿಲು ಎಲ್ಲ ಇರೋದ್ರಿಂದ ಸ್ವಲ್ಪ ಟಯರ್ಡ್ ಆಗಿ ನಾನು ಮತ್ತೆ ಏನು ಕ್ಲೀನ್ ಮಾಡ್ಕೊಳಕ್ಕೆ ಹೋಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಸಂಡೇ ಮತ್ತು ನಾಳೆ ಮಂಡೇ ಎರಡು ದಿನ ಟೈಮ್ ಇದೆ, ಮಾಡ್ಕೊಂಬಿಡೋಣ ಅಂತ ಹೇಳಿ ಇವಾಗ ನಾನು ಕ್ಲೀನಿಂಗ್ನ ಶುರು ಮಾಡಿದ್ದೀನಿ. ಆಲ್ರೆಡಿ ಟೈಮ್ ಆಗಿತ್ತು, ಇವತ್ತು ಒಂದೂವರೆ ಒಂದು ಎರಡು ಗಂಟೆ ಅಷ್ಟು ಆಗಿತ್ತು ಟೈಮು. ಸೊ ನಾನು ಇವಾಗ ಆ ಒಂದು ಕ್ಲೀನಿಂಗನ್ನು ಮಾಡ್ಕೋತಾ ಇದ್ದೀನಿ. ಸೊ ಫಸ್ಟಿಗೆ ನಾನು ಇಲ್ಲಿ ವಿಂಡೋಗಳೆಲ್ಲಾನು ಕ್ಲೀನ್ ಮಾಡಿಕೊಂಡು ವಿಂಡೋಗಳೆಲ್ಲ ಒರೆಸ್ಕೊಂಡು ಆನಂತರ ನಾನಿಲ್ಲಿ ದಿವಾನ್ ಸೆಟ್ದೆಲ್ಲ ಬೆಡ್ಶೀಟ್ಗೆಲ್ಲ ಚೇಂಜ್ ಮಾಡಿ ಅದಕ್ಕೆಲ್ಲ ಇವಾಗ ಬೇರೆ ಬೆಡ್ಶೀಟ್ಗಳೆಲ್ಲ ಹಾಕೋತಾ ಇದ್ದೀನಿ ನಾನಿಲ್ಲಿ. ಸೊ ಇದು ನಾನು ಹಾಕ್ತಿರೋದೇನು ದಿವಾನ್ಗೆ ಆ ಒಂದು ಬೆಡ್ಶೀಟ್ ಸೆಟ್ ಇದೆಯಲ್ಲ, ಇದು ನಾನು ತರಿಸಿರೋದು ಮೀಶೋಯಿಂದ. ತುಂಬಾನೇ ಚೆನ್ನಾಗಿದೆ, ಪರ್ಪಲ್ ಕಲರ್ ಇದೆ. ಆ್ಯಕ್ಚುಲಿ ಪರ್ಪಲ್ ಬಂದು ನನ್ನ ಒಂದು ಫೇವ್ರೆಟ್ ಕಲರು. ತುಂಬಾನೇ ಲೈಟ್ ಕಲರ್ಗಳು ತಗೊಂಡ್ರೆ ಏನಾಗುತ್ತೆ ಅಂದರೆ ತುಂಬ ಬೇಗ ಅದು ಗಲೀಜಾಗ್ಬಿಡುತ್ತೆ, ತುಂಬ ಗಲೀಜು ಎದ್ದು ಕಾಣುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಡಾರ್ಕ್ ಕಲರ್ನ ಪ್ರಿಫರ್ ಮಾಡಿದ್ದೀನಿ. ನಮ್ಮ ಮನೇಲಿ ಏನಪ್ಪ ಅಂದರೆ ಹೋಗಿ ಒಂದು ಕೂತ್ಕೊಳ್ಳೋದೇ ದಿವಾನ್ ಕಾಟ್ ಮೇಲೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಅದು ಗಲೀಜು ಕಾಣ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಡಾರ್ಕ್ ಕಲರ್ನೇ ಹಾಕಿದೆ. ತುಂಬ ಚೆನ್ನಾಗಿದೆ ಕ್ಲಾತು ಕೂಡ, ಸ್ವಲ್ಪ ರಫ್ ಆಗಿನೇ ಇದೆ, ತುಂಬ ಏನು ತೆಳು ಎಲ್ಲ ಇಲ್ಲ. ಇದರಲ್ಲಿ ಐದು ಕುಷನ್ ಕವರ್ ಬರುತ್ತೆ, ಮತ್ತೆ ಎರಡು ಬ್ಲಾಸ್ಟರ್ ಕವರ್ ಬರುತ್ತೆ, ಆ್ಯಂಡ್ ಹಾಗೇನೆ ಒಂದು ಬೆಡ್ಶೀಟ್ ಬರುತ್ತೆ. ನೋಡ್ತಾ ಇದೀರಲ್ಲ ಅದ್ರ ಕ್ವಾಲಿಟಿ ಹೇಗಿದೆ ಅಂತ ಹೇಳಿ. ಸೊ ಸದ್ಯಕ್ಕೆ ಇವಾಗ ಚೆನ್ನಾಗಿದೆ, ಬಟ್ ವಾಶ್ ಮಾಡಿದ್ಮೇಲೆ ಹೇಗಿರುತ್ತೋ ಏನೋ ಗೊತ್ತಿಲ್ಲ. ಒಂದು ಲೀಫ್ ಪ್ರಿಂಟ್ ಇರುವಂತ ಒಂದು ದಿವಾನ್ ಸೆಟ್ ಇದು. ಇದಕ್ಕೆ ನಾನು ಕೊಟ್ಟಿದ್ದು ಒಂದು ಟೂ ಹಂಡ್ರೆಡ್ ಸಮಥಿಂಗ್ ಏನೋ ಅನ್ಸುತ್ತೆ ಅಷ್ಟೇನೆ. ಬಟ್ ಚೆನ್ನಾಗಿದೆ, ಆ ಅಮೌಂಟಿಗೆ ವರ್ತ್ ಅಂತ ಅನ್ನಿಸ್ತು ನನಗೆ. ಅದಾದ ನಂತರ ನಾನು ಇವಾಗ ಇಲ್ಲಿ ಬೆಡ್ರೂಮಲ್ಲಿ ಆ ಒಂದು ಏನೋ ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡೋದನ್ನೆಲ್ಲ ಕ್ಲೀನ್ ಮಾಡಕ್ ಬಂದಿದ್ದೀನಿ. ಸೊ ಇಲ್ಲೂ ಕೂಡ ಅಷ್ಟೇನೆ, ಆ ಬೆಡ್ಶೀಟ್ ಎಲ್ಲಾನು ತೆಗೆದು ಬೇರೆ ಬೆಡ್ಶೀಟ್ ಎಲ್ಲ ಹಾಕೋತಾ ಇದ್ದೀನಿ. ಅಲ್ಲಿ ನೀವು ನೋಡಿದ್ರಿ ಆ ಕಡೆ ಬೆಡ್ ಪಕ್ಕ ನಾನು ಲಾಸ್ಟಿಗೆ ಒಂದು ಬೆಡ್ಶೀಟ್ನ ರೋಲ್ ಮಾಡಿ ಹಾಕಿದ್ದೀನಿ. ಯಾಕಂದ್ರೆ ನಾನು ತಗೊಂಡಿರೋ ಈ ಬೆಡ್ ಬಂದು ನನ್ನ ಕಾಟ್ಗೆ ಸ್ವಲ್ಪ ಚಿಕ್ಕದಾಗುತ್ತೆ. ಅಂದ್ರೆ ನಾನು ಸ್ವಲ್ಪ ತಗೊಳ್ಳುವಾಗ ನೋಡಿ ಸೈಜ್ ತಗೊಳ್ಳಿಲ್ಲ. ಅಂದ್ರೆ ನೋಡಿ ಅನ್ನೋದಕ್ಕಿಂತ ಆ ನನ್ನ ಬೆಡ್ಡಿಗೆ ಕರೆಕ್ಟ್ ಸೈಜ್ ನನಗೆ ಅಲ್ಲಿ ಆ ಬೆಡ್ ಸಿಗ್ಲಿಲ್ಲ ಕಾಟ್ಗೆ ಕರೆಕ್ಟ್ ಆಗಿರುವಂಥದ್ದು. ಹಾಗಾಗಿ ಸ್ವಲ್ಪ ಚಿಕ್ಕದಾಯಿತು. ಹಾಗಾಗಿ ಸ್ವಲ್ಪ ಅಲ್ಲಿ ಗ್ಯಾಪ್ ಬರುತ್ತೆ ಅಂತೇಳಿ ನಾನು ಒಂದು ಬೆಡ್ಶೀಟ್ನ ರೋಲ್ ಮಾಡಿ ಅಲ್ಲಿಗೆ ಹಾಕ್ತೀನಿ. ಸೊ ಆ ರೀತಿ ಮಾಡೋದ್ರಿಂದ ನಾವು ಅಲ್ಲಿ ಮೊಬೈಲ್ ಎಲ್ಲ ಮಲ್ಕೊಂಡಾಗ ಇಟ್ಕೋಬಹುದು. ಇಲ್ಲ ಅಂದ್ರೆ ಆ ಗ್ಯಾಪ್ ಇದ್ರೆ ನಾವೇನಾದ್ರೂ ಇಟ್ಟರೆ ಮೊಬೈಲ್ ಎಲ್ಲ ಅದು ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಹಾಗಾಗಿ ಸೊ ನಾನಿವಾಗ ಇದಕ್ಕೆ ಹಾಕ್ತಿರೋದು ಒಂದು ಕಾಟನ್ ಬೆಡ್ಶೀಟ್. ಬೇಸಿಗೆ ಆಗಿರೋದ್ರಿಂದ ಕಾಟನನ್ನು ಬಳಸೋದು ತುಂಬ ಒಳ್ಳೆಯದು. ಹಾಗಾಗಿ ನಾನಿಲ್ಲಿ ಕಾಟನ್ದೇ ಬೆಡ್ ಸ್ಪ್ರೆಡ್ನ ಹಾಕ್ತಾ ಇದ್ದೀನಿ. ಆ್ಯಂಡ್ ನನಗೆ ಈ ಥರ ಬೆಡ್ ಸ್ಪ್ರೆಡ್ ಎಲ್ಲ ಹಾಕುವಾಗ ತುಂಬಾ ಪರ್ಫೆಕ್ಟಾಗಿರಬೇಕು, ಸ್ವಲ್ಪನೂ ನೆರಿಗೆ ಎಲ್ಲ ಬರಬಾರ್ದು. ನೀಟಾಗಿ ಹಾಕಿದ್ರೆ ಮಾತ್ರ ನಂಗೆ ಸಮಾಧಾನ ಆಗೋದು. ಚೂರೇ ಚೂರು ನೆರಿಗೆ ಇದ್ರೂ ನನಗೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ನೋಡ್ತಾ ಇದ್ದೀರಲ್ಲ ನಾನು ಎಷ್ಟೊತ್ತು ಟೈಮ್ ತೊಗೊಂಡು ಹಾಕಿದ್ದೀನಿ ಅದನ್ನು ಅಂತ ಹೇಳಿ. ಆ್ಯಂಡ್ ಅದು ಅಲ್ಲದೆ ಬೇಸಿಗೆ ಇರೋದ್ರಿಂದ ಅಂತೂ ಆ ಸೆಕೆ ಕೆಲಸ ಮಾಡ್ತಾ ಇದ್ರೆ ಮೈಯಿಂದ ಬೆವರು ಹನಿ ಹರಿತಾ ಇರುತ್ತೆ, ಅಷ್ಟು ಸೆಕೆ ಕೂಡ ಇತ್ತು ಮಧ್ಯಾಹ್ನ ಟೈಮ್ ಆಗಿದ್ರಿಂದ. ಸೊ ನೋಡಿ ಇವಾಗ ಆ ಗ್ಯಾಪನ್ನು ಫಿಲಪ್ ಮಾಡಿದೆ ನಾನು. ಆ ಬೆಡ್ ಬೆಡ್ಶೀಟ್ನ ಹಾಕ್ಬಿಟ್ಟು ಸ್ವಲ್ಪ ಅದು ಸಾಫ್ಟಾಗಿ ಚೆನ್ನಾಗಿದೆ, ಅದನ್ನು ಹಾಕಿದೆ. ಅದಾದ ನಂತರ ಇವಾಗ ಪಿಲ್ಲೋ ಕವರ್ಗಳನ್ನ ಕೂಡ ಎಲ್ಲ ಚೇಂಜ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಇದು. ನಾನು ಇದನ್ನು ಕೂಡ ನಾನು ನಿಮಗೆ ನಾನು ನಮ್ಮ ಒಂದು ಲಾಸ್ಟ್ ಬೆಡ್ರೂಮ್ ಡೆಕೋರ್ ಮಾಡಿದಾಗ ನಾನು ಈ ಬೆಡ್ಶೀಟ್ನ ತೋರಿಸಿದ್ದೆ ನಾನು ನಿಮಗೆ. ಸೊ ತುಂಬಾ ಚೆನ್ನಾಗಿದೆ, ಅವಾಗ ತಗೊಂಡಿದ್ದು. ಸೊ ಇನ್ನೂ ಕೂಡ ಕ್ವಾಲಿಟಿ ಚೆನ್ನಾಗಿದೆ, ಏನು ಕೂಡ ಅದು ಹಾಳಾಗಿಲ್ಲ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇವಾಗ ನೋಡಿ ಆ ಒಂದು ಬೆಡ್ ಸ್ಪ್ರೆಡ್ ಎಲ್ಲ ಹಾಕಿ ರೆಡಿ ಮಾಡಾಯಿತು. ಅದಾದ ನಂತರ ಸ್ವಲ್ಪ ವಿಂಡೋಗೆ ನಾನಿಲ್ಲಿ ಮಸ್ಕಿಟೋ ನೆಟ್ಟನ್ನು ಹಾಕಿದ್ದೀನಿ. ಸೊ ಅದನ್ನು ಕೂಡ ನೀಟಾಗಿ ಸ್ವಲ್ಪ ನನ್ನ ಮಗನ ಕರೆದು ಅವನ ಕೈಲಿ ಹೆಲ್ಪ್ ಮಾಡಿಸ್ಕೊಂಡೆ. ಯಾಕಂದರೆ ನಾನು ಒಬ್ಬಳೇ ಎಲ್ಲಾನು ಮಾಡೋದಕ್ಕೆ ತುಂಬ ಟೈಮ್ ತೊಗೊಂಡ್ಬಿಡುತ್ತೆ, ನನಗೆ ಇನ್ನೂ ಕೂಡ ತುಂಬ ಕೆಲಸಗಳಿದ್ವು. ಹಾಗಾಗಿ ನನ್ನ ಮಗನ ಕರೆದು ಸ್ವಲ್ಪ ಅವನ ಕೈಲಿ ಹೆಲ್ಪ್ ಮಾಡಿಸ್ಕೊಂಡೆ. ಅವನ ಪಾಪ ಬಂದು ಈ ಥರ ವಿಂಡೋದು ಏನು ಮಸ್ಕಿಟೋ ನೆಟ್ ಎಲ್ಲ ಓಪನ್ ಮಾಡಿ ಅದೆಲ್ಲ ನೀಟಾಗಿ ಒರೆಸ್ಕೊಟ್ಟ. ಅದೆಲ್ಲ ಅಂದರೆ ಇವಾಗ ಒರೆಸಿದ್ರು ನೆಕ್ಸ್ಟ್ ಡೇಗೆ ಮತ್ತೆ ಅಷ್ಟೇ ಧೂಳಾಗ್ಬಿಡುತ್ತೆ. ತುಂಬಾ ಏನು ಸ್ವಲ್ಪ ಗಾಳಿ ಎಲ್ಲ ಬೀಸೋದ್ರಿಂದ ಬೇಗ ಡಸ್ಟ್ ಆಗುತ್ತೆ. ಎಷ್ಟೇ ಒರೆಸಿದ್ರು ಅಷ್ಟೇ, ಅವಾಗವಾಗ ಒರೆಸ್ಕೊತಾನೆ ಇರಬೇಕು. ಸೊ ಇನ್ನೆರಡು ಏನು ಆ ದಿವಾನ್ ಸೆಟ್ದು ಇತ್ತಲ್ಲ ಕುಷನ್ ಕವರ್, ಅದನ್ನು ನಾನು ಇಲ್ಲಿಗೆ ಹಾಕಿದ್ದೀನಿ. ಈ ಒಂದು ಏನು ಬೆಡ್ಡಲ್ಲಿರುವಂಥ ಎರಡು ಸಣ್ಣ ಕುಷನ್ ಇಟ್ಟಿದ್ನಲ್ಲ ಅದಕ್ಕೆಲ್ಲ ಹಾಕಿದೆ. ಅದಾದ ನಂತರ ಆ ಟೇಬಲ್ ಕೂಡ ಎಲ್ಲ ಕ್ಲೀನ್ ಮಾಡಿ ಅದಕ್ಕೂ ಕೂಡ ಎಲ್ಲ ಜೋಡಿಸಿದ್ದೀನಿ. ಹಾಗೆ ಅದು ಅಲ್ಲಿ ನೋಡ್ತಿದ್ರಲ್ಲ ಡಾಲ್ ಬಂದು, ಅದು ನನ್ನ ಮಗಂಗೆ ಕೊಟ್ಟಿರೋ ಡಾಲು. ಅವನು ಮಲಗುವಾಗ ಅವನ ಡಾಲ್ನ ಹಾಕ್ಕೊಂಡೆ ಪಕ್ಕದಲ್ಲಿ ಮಲ್ಕೊಳ್ಳೋದು. ಅವ್ನಿಗೆ ಅದು ಇದ್ರೇ ಕಂಫರ್ಟಬಲ್ ಆಗಿ ನಿದ್ದೆ ಮಾಡೋಕ್ಕಾಗೋದು. ಹಾಗಾಗಿ ಅದನ್ನ ಇಟ್ಕೊಂಡಿದ್ದಾನೆ. ಅದಕ್ಕೊಂದು ಹೆಸರು ಕೂಡ ಇಟ್ಕೊಂಡಿದ್ದಾನೆ. ಆ ಡಾಲ್ ಹೆಸರು ರಾಮು ಅಂತ ಇಟ್ಟಿದ್ದಾನೆ. ಅದು ಆ್ಯಕ್ಚುಲಿ ನಾನು ಅವನಿಗೆ ಅವ್ನ ಬರ್ಡೇ ಅಲ್ಲಿ ಗಿಫ್ಟ್ ಕೊಟ್ಟಿದ್ದು. ಆ ಡಾಲ್ನ ಪಕ್ಕದಲ್ಲಿ ಹಾಕೊಂಡು ಮಲ್ಕೋತಾನೆ. ಸೊ ಇಲ್ಲಿ ಕೆಳಗಡೆ ಕೂಡ ಒಂದು ಬೆಡ್ಡನ್ನು ಹಾಕಿದೀವಿ ನಾವು. ಇದು ಆ್ಯಕ್ಚುಲಿ ಫಸ್ಟ್ ನಾವು ಬಳಸಿದಂಥ ಬೆಡ್. ಇದು ಹತ್ತಿದು ಬೆಡ್ಡು. ಆದರೆ ಇದು ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಹಾಳಾಗಿತ್ತು ಅಂತ ಹೇಳಿ ಅದನ್ನ ನಾವು ಬೇಡ ಅಂತ ಹೊಸದು ತಗೊಳ್ಳೋಣ ಅಂತ ತಗೊಂಡ್ವಿ. ಇದನ್ನ ತೆಗ್ಸಿ ಮತ್ತೆ ಹೊಸದನ್ನ ಹೊಲ್ಸ್ಕೊಳ್ಳೋಣ ಅಥವಾ ಇದನ್ನ ತೆಗ್ಸ್ಬಿಡೋಣ ಅಂತ ಅನ್ಕೊಂಡ್ವಿ. ಬಟ್ ನನ್ನ ಮಗ ಇಲ್ಲ, ನನಗೆ ಈ ಬೆಡ್ ಬೇಕು, ನನಗೆ ಇರ್ಲಿ ಈ ಬೆಡ್ಡು ಅಂತ ಹೇಳಿ ಇಲ್ಲಿಗೆ ಹಾಕಿಸ್ಕೊಂಡ. ಬಟ್ ಇದಕ್ಕೆ ಮುಂಚೆ ಅವನು ದಿವಾನ್ ಕಾಟ್ ಮೇಲೆ ಮಲಗ್ತಾ ಇದ್ದ ಒಬ್ನೇನೆ. ಸೊ ಈಗ ಈ ಬೆಡ್ಡನ್ನ ಹಾಕಿದ್ಮೇಲೆ ಅವನು ಕೂಡ ಇಲ್ಲಿ ನಮ್ಮ ಜೊತೆನಲ್ಲಿ ಈ ಈ ಒಂದು ಬೆಡ್ ಮೇಲೆ ಮಲ್ಕೋತಾನೆ. ಸೊ ಇದು ನೋಡಿ ಅವನದು ಬೆಡ್ ಹಾಗೆ ನಮ್ದು ಬೆಡ್ ಎರಡು ಕೂಡ ರೆಡಿ ಆಯಿತು. ಅಂಡ್ ಹಾಗೆ ಈಗ ಸ್ವಲ್ಪ ಮಿಷಿನ್ ಹತ್ರ ಕೂಡ, ಅಂದ್ರೆ ನಾನು ಐರನ್ ಟೈಲರಿಂಗ್ ಮಿಷಿನ್ ಇತ್ತಲ್ಲ ಅದರ ಹತ್ರ ಕೂಡ ಒಂದು ವಿಂಡೋ ಇದೆ. ಆ ವಿಂಡೋನು ಕೂಡ ನೀಟಾಗಿ ಎಲ್ಲ ಒರೆಸ್ಬಿಟ್ಟು ನಂತರ ಆ ಮಿಷಿನ್ ಹತ್ರ ಕೂಡ ಹಾಗೇನೆ ಸಣ್ಣ ಸಣ್ಣ ಧೂಳು ಬರುತ್ತೆ. ಅಂದ್ರೆ ಎಷ್ಟೇ ಒರೆಸಿದ್ರು ಅಷ್ಟೇ ವಿಂಡೋಗಳ ಪಕ್ಕ ಇರೋದ್ರಿಂದ ತುಂಬಾನೇ ಬೇಗ ಧೂಳಾಗುತ್ತೆ. ಹಾಗಾಗಿ ಧೂಳೆಲ್ಲ ಚೆನ್ನಾಗಿ ಒರೆಸ್ಬಿಟ್ಟು ಅಂಡ್ ಹಾಗೆ ಅದಕ್ಕೆ ಹಾಕಿದ ಥ್ರೆಡ್ ಎಲ್ಲ ತೆಗೆದು ಸ್ವಲ್ಪ ಆಯಿಲಿಂಗ್ ಮಾಡ್ತಾ ಇದ್ದೀನಿ. ಮಿಷಿನಿಗೆ ಆಯಿಲ್ ಹಾಕದೆ ತುಂಬಾ ದಿನಗಳೇ ಆಗೋಗಿತ್ತು, ತುಂಬಾ ತಿಂಗಳುಗಳೇ ಆಗೋಗಿತ್ತು. ಹಾಗಾಗಿ ಇವತ್ತು ಸ್ವಲ್ಪ ಆಯಿಲಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಆಯಿಲ್ ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಮಾಡೋಣ ರಜದಲ್ಲಿ ಇವಾಗ ಅಂತ ಹೇಳ್ಬಿಟ್ಟು ಸ್ವಲ್ಪ ಆಯಿಲ್ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ರೆ ಸ್ಟಿಚಿಂಗ್ ಮಾಡೋಕೆ ಈಸಿ ಆಗುತ್ತೆ. ಇಲ್ಲ ಅಂದ್ರೆ ಏನಂದ್ರೆ ಬೇಗ ಬೇಗ ಅಲ್ಲಲ್ಲೇ ಸ್ಟಿಚ್ ಕಟ್ ಆಗೋದು, ಆ ಥರ ತೊಂದರೆ ಆಗ್ತಾ ಇರುತ್ತೆ ಮಧ್ಯೆ ಮಧ್ಯೆ. ಹಾಗಾಗಿ ಸ್ವಲ್ಪ ಇವಾಗ ಆಯಿಲಿಂಗ್ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಆದರೆ ಆಯಿಲಿಂಗ್ ಮಾಡೋ ಮುಂಚೆ ಅದರಲ್ಲಿರುವಂಥ ಏನು ಕೇಸು, ಬಾಬಿನ್ ಆಗಿರಬಹುದು ಅಥವಾ ದಾರದ್ದು ಇರ್ಬೋದು, ಎಲ್ಲಾನು ತೆಗೆದ್ಬಿಟ್ಟು ಹಾಕಬೇಕು. ಅದ್ರ ಸಮೇತ ಹಾಗೆ ಹಾಕ್ಬಾರ್ದು. ಹಾಗಾಗಿ ಅದೆಲ್ಲ ತೆಗೆದು ನಾನು ಇವಾಗ ಆಯಿಲಿಂಗ್ನ ಮಾಡ್ತಾ ಇದ್ದೀನಿ. ಸೊ ಇವಾಗ ಆಯಿಲಿಂಗ್ ಎಲ್ಲ ಮಾಡಿ ಅದೆಲ್ಲ ವರ್ಸಾಗಿದ ನಂತರ ಸೊ ನೆಲನೆಲ್ಲ ಇವಾಗ ಗೂಡಿಸ್ಬಿಡ್ತಾ ಇದ್ದೀನಿ. ತುಂಬಾ ಸಣ್ಣ ಸಣ್ಣ ಧೂಳಿರುತ್ತೆ, ಹಾಗಾಗಿ ಸೊ ಈಗ ನೆಲನೆಲ್ಲ ಗೂಡಿಸಿ ನೀಟಾಗಿ ರೂಮ್ನ ಕ್ಲೀನ್ ಮಾಡಿಬಿಟ್ಟು ರೂಮನ್ನು ಡೋರ್ ಹಾಕ್ಬಿಟ್ರೆ ಕಂಪ್ಲೀಟ್ ಈಗ ರೂಮ್ದು ಕ್ಲೀನಿಂಗ್ ಕೆಲಸ ಮುಗ್ದೋಗ್ಬಿಡುತ್ತೆ ಅಂತೇಳಿ ಅದನ್ನು ಮುಗಿಸ್ಕೊತಿರೋದು ನಾನಿಲ್ಲಿ. ಸ್ವಲ್ಪ ನಾನು ಕಾರ್ಟ್ ಕೆಳಗಡೆ, ಅಂದರೆ ನಮ್ಮ ಮಂಚದ ಕೆಳಗಡೆ ಒಂದಷ್ಟು ಥಿಂಗ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ನಮಗೆ ಒಂದಷ್ಟು ಏನು ಡಿಪೋ ಅಕ್ಕಿ ಇರಬಹುದು ಅಥವಾ ನಾವು ಊಟಕ್ಕೆ ಬಳಸುವಂಥ ಅಕ್ಕಿ ಇರಬಹುದು, ಈ ಥರದ ಒಂದೆರಡು ಸ್ವಲ್ಪ ಒಂದೆರಡು ಏನು ಅದನ್ನು ಚೀಲದಲ್ಲಿ ಹಾಕಿ ಅಲ್ಲಿ ಇಟ್ಕೊಂಡಿದ್ದೀನಿ ನಾನು. ಅದನ್ನ ಬಿಟ್ಟರೆ ನಾನು ಏನು ಇಟ್ಕೊಂಡಿಲ್ಲ ಅಲ್ಲಿ. ಸೊ ಇವಾಗ ಅದೆಲ್ಲ ಆಯಿತು. ಇವಾಗ ನೀಟಾಗಿ ಕಸ ಕೂಡ ಗೂಡಿಸ್ಕೊಂಡೆ. ಆ್ಯಂಡ್ ಹಾಗೆ ನನ್ನ ಮಗನ್ ಕೂಡ ಒಂದಷ್ಟು ಸಣ್ಣ ಪುಟ್ಟ ಕೆಲಸ ಹೇಳಿದೆ, ಪಾಪ ಅದನ್ನು ಕೂಡ ಅವ್ನು ಮಾಡ್ತಾ ಇದ್ದ, ನನಗೆ ಹೆಲ್ಪ್ ಮಾಡ್ತಾ ಇದ್ದ. ಸೊ ಈ ರೀತಿ ನಾನು ಮತ್ತು ನನ್ನ ಮಗ ಇಬ್ಬರು ಕೂಡ ಸೇರಿಕೊಂಡು ಮನೆ ಕ್ಲೀನಿಂಗ್ ಕೆಲಸಗಳನ್ನ ಮಾಡ್ಕೋತಾ ಇದ್ದೀವಿ. ಸೊ ಈ ಥರ ನಾವೇನಾದರೂ ಕ್ಲೀನಿಂಗ್ ಕೆಲಸಗಳನ್ನ ಮಾಡ್ತೀವಿ ಅಂದರೆ ಸುಮ್ಮನೆ ಹಾಗೆ ಕೆಲಸ ಮಾಡ್ತಾ ಇದ್ರೆ ನಮಗೆ ಕೆಲಸ ಮಾಡೋದಕ್ಕೆ ಬೋರ್ ಆಗುತ್ತೆ. ಆ ಟೈಮಲ್ಲಿ ನಮಗೆ ಇಷ್ಟ ಆಗಿರುವಂಥದ್ದು ಏನಾದರೂ ಸಾಂಗ್ಗಳನ್ನು ಅಥವಾ ಮ್ಯೂಸಿಕ್ನೋ ಏನಾದರೂ ಒಂದು ಹಾಕ್ಕೊಂಡು ನಾವು ನಮ್ಮ ಕೆಲಸ ಮಾಡ್ತಿದ್ರೆ ನಮಗೆ ಕೆಲಸ ಮಾಡಿದ್ದೇ ಗೊತ್ತಾಗಲ್ಲ. ಆ ರೀತಿ ಕೆಲಸ ಬೇಗ ಮುಗ್ದೋಗ್ಬಿಡುತ್ತೆ. ಆ್ಯಂಡ್ ನಾನು ಕೂಡ ಹಾಗೇನೆ ಈ ಥರ ಕೆಲಸಗಳೆಲ್ಲ ಅಂದರೆ ತುಂಬ ಡೀಪ್ ಕ್ಲೀನ್ ಎಲ್ಲ ಮಾಡಬೇಕು ಅನ್ನೋವಾಗ ತುಂಬ ಟೈಮ್ ತಗೊಳುತ್ತೆ ಅಲ್ವಾ. ಸೊ ಆ ಟೈಮಲ್ಲಿ ನಾನು ಒಂದಷ್ಟು ಹಾಡುಗಳನ್ನು ಹಾಕೊಂಡ್ಬಿಡ್ತೀನಿ. ಹಾಡನ್ನು ಕೇಳ್ತಾ ಕೇಳ್ತಾ ಈ ಥರ ನಾವು ಕೆಲಸ ಮಾಡಿದ್ರೆ ಕೆಲಸ ಮಾಡಿದ್ದು ಕೂಡ ಗೊತ್ತಾಗೋದಿಲ್ಲ, ಹಾಗೆ ನಮಗೆ ಟಯರ್ಡ್ನೆಸ್ ಕೂಡ ಅನ್ಸೋದಿಲ್ಲ. ಹಾಗಾಗಿ ನಾನು ಕೂಡ ಈಗ ಹಾಡು ಹಾಕಿದ್ದೀನಿ. ಹಾಡು ಬ್ಯಾಕ್ಗ್ರೌಂಡಲ್ಲಿ ಬರ್ತಾ ಇತ್ತು. ಹಾಡನ್ನ ಕೇಳ್ತಾ ಕೇಳ್ತಾ ನಾನು ಕೂಡ ಕೆಲಸನ ಮುಗಿಸ್ದೆ. ಸೊ ಕಂಪ್ಲೀಟ್ ಇವಾಗ ನೋಡಿ ಆ ರೂಮು ಕ್ಲೀನ್ ಆಯಿತು. ಆ ಟೇಬಲ್ ನನ್ನ ಮಗನ ಸ್ಟಡಿ ಟೇಬಲ್ ಅದು ಕೂಡ ಎಲ್ಲ ಕ್ಲೀನ್ ಮಾಡಿದ್ದಾಯಿತು, ಅದು ಕೂಡ ಎಲ್ಲ ಕವರ್ ಚೇಂಜ್ ಮಾಡಿದ್ದಾಯಿತು. ಸೊ ಈ ರೀತಿ ಈ ರೂಮನ್ನು ಎಲ್ಲ ಕ್ಲೀನ್ ಮಾಡಿ, ಸೊ ಈ ರೂಮ್ ಇವಾಗ ನಾನು ನೆಲ ಒಂದು ಒರೆಸಿಲ್ಲ, ನೈಟ್ ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸೊ ಮಿಕ್ಕದಂತೆ ಎಲ್ಲ ಕ್ಲೀನಿಂಗನ್ನು ಮುಗಿಸಿ ರೂಮಿನ ಡೋರನ್ನ ಹಾಕ್ಬಿಡ್ತಾ ಇದ್ದೀನಿ. ಅದಾದ ನಂತರ ನಾನು ಇವಾಗ ಟೆರೆಸ್ ಮೇಲೆ ಬಂದಿದ್ದೀನಿ. ಯಾಕಂದರೆ ಸ್ವಲ್ಪ ಈ ಒಂದು ಕಾರ್ಪೆಟ್ನ ವಾಶ್ ಮಾಡಬೇಕಿತ್ತು. ತುಂಬ ದೊಡ್ಡದು ಕಾರ್ಪೆಟ್ ಅಲ್ವಾ ಇದು, ಇದನ್ನ ಮನೆ ಒಳಗಡೆ ಅಲ್ಲಿ ವಾಶ್ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಟೆರೆಸ್ ಮೇಲೆ ಬಂದೆ. ಇದು ಅದು ಅಲ್ಲದೆ ನಿನ್ನೆ ಕೇಕ್ ಎಲ್ಲ ಕಟ್ ಮಾಡುವಾಗ ಸ್ವಲ್ಪ ಇದ್ರ ಮೇಲೆ ಕೇಕ್ ಎಲ್ಲ ಚೆಲ್ಲಿ ಸ್ವಲ್ಪ ಗಲೀಜಾಗಿತ್ತು. ಸೊ ಹಾಗೆ ಅದಕ್ಕೆ ನಾನು ಹೇಗೆ ಒಂದು ಕಾರ್ಪೆಟ್ನ ಕ್ಲೀನ್ ಮಾಡ್ತೀನಿ ಅಂತ ನಿಮಗೂ ಕೂಡ ತೋರಿಸ್ದಾಗ ಆಗುತ್ತೆ. ಆ್ಯಂಡ್ ನಿಮಗೂ ಕೂಡ ಈ ಥರ ಕಾರ್ಪೆಟ್ಗಳನ್ನ ಕ್ಲೀನ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ತೋರ್ಸೋಣ ಅಂತ ಈ ವಿಡಿಯೋ ಮಾಡ್ಕೊಂಡಿದ್ದಷ್ಟೇ. ಫಸ್ಟಿಗೆ ನಾನು ಕಾರ್ಪೆಟ್ನ ನೆಲದ ಮೇಲೆ ಹಾಸಿ ಸ್ವಲ್ಪ ಅದನ್ನು ಒದ್ದೆ ಮಾಡಿ ಸೋಪಿನ ಪಿಡಿನ ಹಾಕಿ ಚೆನ್ನಾಗಿ ಅದನ್ನು ನಾನು ಬ್ರಷ್ ಮಾಡ್ತೀನಿ. ಚೆನ್ನಾಗಿ ಬ್ರಷ್ ಮಾಡಿದ ನಂತರ ಈ ರೀತಿ ಅದಕ್ಕೆ ಚೆನ್ನಾಗಿ ಆ ಸೋಪು ನೀರೆಲ್ಲ ಹೋಗೋ ಥರ ತನಕ ನೀರನ್ನು ಹಾಕಬೇಕು. ಸೊ ಈ ರೀತಿ ನೀರನ್ನು ಹಾಕಿದ್ಮೇಲೆ ಅದನ್ನು ಇವಾಗ ನಾವು ಡ್ರೈ ಮಾಡೋದಕ್ಕಾಗಲ್ಲ. ಸೊ ನೋಡಿ, ಡ್ರೈ ಮಾಡೋದಕ್ಕೆ ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಈ ಮನೆ ಒರೆಸೋದಕ್ಕೆ ಮಾಪ್ ಇರುತ್ತಲ್ವಾ, ಆ ಮಾಪಲ್ಲಿ ಮುಂದೆ ಒರೆಸೋದಕ್ಕೆ ಬಟ್ಟೆ ಇರುತ್ತೆ. ನಾನು ಆ ಬಟ್ಟೆನ ತೆಗೆದು ಬಿಡ್ತೀನಿ. ಜಸ್ಟ್ ಅವಾಗ ಇದೊಂಥರ ವೈಪರ್ ಥರ ಆಗುತ್ತೆ. ಸೊ ಅವಾಗ ಅದರಲ್ಲಿ ನಾನು ಇವಾಗ ಆ ಥರ ಕಾರ್ಪೆಟ್ ಮೇಲೆ ಈ ಥರ ಹಿಂಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ತಳ್ಳಿದ್ರೆ ಸಾಕು, ಆ ಕಾರ್ಪೆಟ್ ಮೇಲೆ ಇರುವಂಥ ಎಲ್ಲ ನೀರು ಕೂಡ ನೀಟಾಗಿ ಹೋಗುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಹೋಗ್ತಿದೆ ಅಂತೇಳಿ, ಡ್ರೈ ಕೂಡ ಆಗ್ತಾ ಇದೆ. ತುಂಬ ಚೆನ್ನಾಗಿ ನಾವು ಏನು ಇದರಿಂದ ನೀರನ್ನ ನಾವು ರಿಮೂವ್ ಮಾಡಬಹುದು. ಇಲ್ಲ ಅಂದರೆ ನಾವು ಜಸ್ಟ್ ನೀರು ಹಾಕಿ ಹಾಗೆ ಎತ್ತಿಟ್ರೆ ಆ ಸೋಪು ನೊರೆ ಕೂಡ ಹೋಗಿರುತ್ತೆ, ಅಥವಾ ಸ್ವಲ್ಪ ಕೊಳೆನೂ ಕೂಡ ಹಾಗೆ ಇರುತ್ತೆ. ಆ್ಯಂಡ್ ಹಾಗೆ ಅದು ಡ್ರೈ ಆಗೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಸೊ ಈ ಥರ ನಾವು ಅದನ್ನು ವೈಪ್ ಮಾಡಿದ್ರೆ ತುಂಬ ಬೇಗನೆ ಕೂಡ ಅದು ಡ್ರೈ ಆಗುತ್ತೆ. ಸೊ ಹಾಗಾಗಿ ನಾನು ಈ ಥರ ಮಾಡ್ತೀನಿ. ಸೊ ನಿಮ್ಗೆ ಯಾರಾದರೂ ಕಾರ್ಪೆಟ್ ವಾಶ್ ಮಾಡೋದಕ್ಕೆ ಇದೊಂದು ಯೂಸ್ ಆಗುತ್ತೆ ಅಂತೇಳಿ ಈ ಒಂದು ನಾನು ಕ್ಲಿಪ್ಪಿಂಗನ್ನು ಶೇರ್ ಮಾಡಿದೆ. ಸೊ ನೋಡಿ, ಇವಾಗ ಕಂಪ್ಲೀಟಾಗಿ ಒಂದು ಎರಡು ಮೂರು ಸಲ ಚೆನ್ನಾಗಿರೋ ನೀರನ್ನು ಹಾಕಿ ಹಾಕಿ ಈ ಥರ ವೈಪ್ ಮಾಡಿದ್ರೆ ಆಯಿತು, ನೀಟಾಗಿ ಅದು ಕ್ಲೀನ್ ಆಗಿಬಿಡುತ್ತೆ. ಸೊ ಇವಾಗ ಅದನ್ನು ಈ ಥರ ಆ ಗೋಡೆ ಮೇಲೆ ಹಾಕಿದೆ. ನೀಟಾಗಿ ಇನ್ನು ಸ್ವಲ್ಪ ಏನಿದೆ ನೀರೆಲ್ಲ ಹೋಗ್ಬಿಟ್ಟು ಅದು ಡ್ರೈ ಆಗಲಿ ಅಂಥೇಳಿ. ಸೊ ಅದಾದ ನಂತರ ಕೆಳಗಡೆ ಬಂದು ಇವಾಗ ಕಂಪ್ಲೀಟ್ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಗಿದೆ. ಎಲ್ಲ ನೆಲ ಗುಡಿಸಿದ್ದೀನಿ, ಬಟ್ ನೆಲ ಒರೆಸಿಲ್ಲ, ಅದನ್ನ ಆಮೇಲೆ ಒರೆಸ್ಕೋತೀನಿ ನೈಟು ಅಂತ ಹೇಳ್ಬಿಟ್ಟು. ಇನ್ನು ಈಗೇನು ಕೆಲಸ ನನಗೆ ಅಂತ ಹೇಳಿದ್ರೆ, ಆ ರಾಶಿ ಬಟ್ಟೆಗಳನ್ನು ಫೋಲ್ಡ್ ಮಾಡೋದು, ಅದೇ ನನ್ನ ಒಂದು ಮೇನ್ ಡ್ಯೂಟಿ. ಅದಾದ ನಂತರ ನಾನು ಇಲ್ಲಿ ಇನ್ನು ಕಿಚನ್ ಕ್ಲೀನಿಂಗ್ ಕ್ಲೀನಿಂಗ್ ಕೆಲಸ ಕೂಡ ಆಗಿಲ್ಲ. ಸೊ ಅಷ್ಟೊತ್ತಿಗೆ ಆಲ್ರೆಡಿ ಟೈಮ್ ಆಗಿತ್ತಲ್ಲ, ಸ್ವಲ್ಪ ಕಾಫಿ ಅಥವಾ ಏನಾದರೂ ಹಾಲು ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಇವಾಗ ಹಾಲು ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸೊ ನಾನಿಲ್ಲಿ ಏನು ಬೆಲ್ಲನೇ ಬಳಸೋದು. ಶುಗರ್ ನಾನು ಆಲ್ರೆಡಿ ಏನು ತುಂಬಾ ಅದನ್ನು ಕಮ್ಮಿ ಮಾಡಿಬಿಟ್ಟಿದ್ದೀನಿ. ಕಮ್ಮಿ ಅನ್ನೋದಕ್ಕಿಂತ ಬಿಟ್ಟೇ ಬಿಡ್ತೀನಿ ಅಂತಲೇ ಹೇಳಬಹುದು. ಸೊ ಬೆಲ್ಲದ ಪುಡಿನ ಹಾಕ್ಕೊಂಡು ಈ ಥರ ಹಾಲು ಕುಡಿಯೋಕೆ ನಂಗೆ ತುಂಬ ಇಷ್ಟ ಆಗುತ್ತೆ, ತುಂಬ ಟೇಸ್ಟ್ ಅಂತ ಅನಿಸುತ್ತೆ ಬೆಲ್ಲದ ಬೆಲ್ಲ ಹಾಕ್ಕೊಂಡು ಹಾಲು ಕುಡಿಯೋದಕ್ಕೆ. ಸೊ ಆ ರೀತಿ ಇವಾಗ ಬೆಲ್ಲ ಹಾಕ್ಕೊಂಡು ಹಾಲನ್ನ ಮಾಡಿಕೊಂಡು ಕುಡಿದು ಸ್ವಲ್ಪ ರಿಫ್ರೆಶ್ಮೆಂಟನ್ನು ಪಡ್ಕೊಂಡು ನಂತರ ಆ ಇಡೀ ಬಟ್ಟೆ ನಾನು ಇವಾಗ ಏನು ಮಾಡಿದೆ, ಖಾಲಿ ಮಾಡಿದ್ದೀನಿ.
ಹಲೋ ಫ್ರೆಂಡ್ಸ್, welcome back. ನಿನ್ನೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ಎಂಡ್ ಮಾಡಲೇ ಇಲ್ಲ. ನಿನ್ನೆ ನೈಟು ಅಷ್ಟು ರಾಶಿ ಬಟ್ಟೆಗಳನ್ನ ಫೋಲ್ಡ್ ಮಾಡೋಷ್ಟೊತ್ತಿಗೆ ತುಂಬ ಟೈಮ್ ಆಗೋಯ್ತು, ಹತ್ತುವರೆ ಹತ್ತು ಮುಕ್ಕಾಲಾಯಿತು. ಹಾಗಾಗಿ ನಾನು ಅಲ್ಲಿಗೆ ವ್ಲಾಗ್ನ ಸ್ಟಾಪ್ ಮಾಡಿದೆ. ಸೊ ಮತ್ತೆ ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಈಗ ಸ್ವಲ್ಪ ಟೈಮ್ ಆಲ್ರೆಡಿ ಆಗಿದೆ ಲೆವೆನ್ ಓ ಕ್ಲಾಕು. ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಬೆಳಿಗ್ಗೆನೇ ಎದ್ದು ನಾನು ತಲೆ ಸ್ನಾನ ಎಲ್ಲ ಮಾಡಿ ಟಿಫನ್ ಎಲ್ಲ ರೆಡಿ ಮಾಡಿ ಟಿಫನ್ ಮಾಡ್ಕೊಂಡು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೋಗಿದ್ದು ಬಂದಿದ್ದೀನಿ. ಈಗ ಇನ್ನೂ ಒಂದು ಸ್ವಲ್ಪ ಕೆಲಸ ಅಂದರೆ ಹಬ್ಬದ ಕ್ಲೀನಿಂಗ್ ಕೆಲಸ ಇನ್ನೂ ಕೂಡ ಬಾಕಿ ಇದೆ. ಅಂದರೆ ದೇವ್ರ ಮನೆ ರೆಡಿ ಮಾಡ್ಕೋಬೇಕು, ಮತ್ತು ಕಿಚನ್ ಕ್ಲೀನಿಂಗ್ ಕೆಲಸ ಆಗಿಲ್ಲ. ಬೆಡ್ರೂಮು ಮತ್ತು ಹಾಲ್ ಏನಿದೆ ಈ ಕೆಲಸಗಳೆಲ್ಲ ಮುಗಿಸಿದ್ದೀನಿ. ಹಾಗೆ ಬಟ್ಟೆ ವಾಶ್ ಮಾಡೋದು ಇದೆಲ್ಲ ಕೆಲಸಗಳಾಗಿದೆ. ಬಟ್ ದೇವ್ರ ಪೂಜೆದೇನು ರೆಡಿ ಆಗಿಲ್ಲ, ಮತ್ತು ಕಿಚನ್ ಕೂಡ ಏನೂ ರೆಡಿ ಆಗಿಲ್ಲ. ಯಾಕೋ ಬೆಳಿಗ್ಗೆಯಿಂದ ನನಗೆ ಬೇರೆ ಆಗ್ತಾನೂ ಇಲ್ಲ. ಸ್ವಲ್ಪ ರಾತ್ರಿ ಸರಿಯಾಗಿ ನಿದ್ರೆ ಇಲ್ಲ, ಹಾಗಾಗಿ ಸ್ವಲ್ಪ ತಲೆ ಸುತ್ತು ಸುಸ್ತು ಥರ ಎಲ್ಲ ಅನ್ನಿಸ್ತಾ ಇದೆ.
ಸೊ ಗೊತ್ತಿಲ್ಲ ಹೇಗಾಗುತ್ತೋ. ಇವಾಗ ಇದೆರಡು ಕೆಲಸ ಮಾತ್ರ ಮುಗಿಸ್ಕೊಂಡ್ರೆ ನನಗೆ ಹಬ್ಬದ ಕೆಲಸ ಕಂಪ್ಲೀಟಾಗಿ ಮುಗಿಯುತ್ತೆ. ಇವಾಗ ಪಟಪಟ ಅಂತ ಅದನ್ನು ಮಾಡ್ಕೊಂಬಿಡೋಣ. ಮುಗಿಸ್ಕೊಂಡು ಆಮೇಲಿಂದ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು ಬೇಕಾದರೆ. ಅದಕ್ಕಾಗಿ ಇವಾಗ ಫಸ್ಟು ದೇವ್ರ ಮನೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ, ಆಮೇಲೆ ನಾನು ಕಿಚನ್ ಕ್ಲೀನಿಂಗ್ನ ಮಾಡ್ಕೊತೀನಿ. ಕಿಚನ್ ಕ್ಲೀನಿಂಗ್ ಎಲ್ಲ ಈಗ ಸ್ವಲ್ಪ ಒಂದು ಮಂತ್ ಬ್ಯಾಕಲ್ಲೇ ಮಾಡಿದ್ದು, ತುಂಬ ಎಲ್ಲ ಏನು ಗಲೀಜಿಲ್ಲ, ಸ್ವಲ್ಪ ಸಣ್ಣ ಸಣ್ಣ ಡಸ್ಟ್ ಇದೆ, ಅದನ್ನು ವೈಪ್ ಮಾಡ್ಕೋಬೇಕಷ್ಟೇ. ಸೊ ಅದನ್ನೆಲ್ಲ ಮುಗಿಸ್ಕೊಂಬಿಡೋಣ ಈಗ. ಸೊ ಬನ್ನಿ ಇವಾಗ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡೋಣ.
ಫೈನಲಿ ನನ್ನ ಹಬ್ಬದ ಕಂಪ್ಲೀಟ್ ಕೆಲಸ ಮುಗೀತು. ಅಂದರೆ ದೇವ್ರ ಮನೆ ಕೂಡ ಕ್ಲೀನ್ ಆಯಿತು, ಹಾಗೆಯೇ ಕಿಚನ್ ಕೂಡ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ದಾಯಿತು. ಸೊ ಇಲ್ಲಿಗೆ ನನ್ನ ಹಬ್ಬದ ಕ್ಲೀನಿಂಗ್ vlog ಮುಗಿತಾ ಇದೆ. ಸೊ ಈ ಒಂದು ಕ್ಲೀನಿಂಗ್ vlog ನಿಮಗೆ ಇಷ್ಟ ಆಗಿದ್ದರೆ, ಇದರಲ್ಲಿ ಕೊಟ್ಟಂತಹ ಟಿಪ್ಸ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮತ್ತು ಶೇರ್, ಕಮೆಂಟ್ನ ಮಾಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you for watching. Bye bye.